10-12 ವರ್ಷಗಳಿಂದ ಈ ಸಮಸ್ಯೆ ಇದೆ. ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಒಬ್ಬ ಕ್ಷೇತ್ರ ಶಾಸಕನಾಗಿ ನನ್ನ ಕರ್ತವ್ಯ ಏನು ಮಾಡಬೇಕು ಅದನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಜನರ ಕಷ್ಟಗಳಿಗೆ ಸ್ಪಂದನೆ ಮಾಡೋಂಥ ಕೆಲಸ ಕೂಡ ನಾನು ಮಾಡಿದ್ದೀನಿ. ಮಳೆ ಬಿದ್ದಂಥ 5 ಗಂಟೆಗೆ ಬಂದು ಪ್ರತಿ ಮನೆಗೂ ವಿಸಿಟ್ ಮಾಡಿ, ಪ್ರತಿ ಬಡಾವಣೆಗೆ ವಿಸಿಟ್ ಮಾಡಿ ಅವ್ರಿಗೆ ಏನು ಸಹಕಾರ ಕೊಡಬೇಕು, ಅವ್ರಿಗೆ ಊಟದ ವ್ಯವಸ್ಥೆ, ನಾಷ್ಟ ಮತ್ತು ಹಾಲು, ನೀರು ಎಲ್ಲವನ್ನು ಕೂಡ ಕೊಡಲಿಕ್ಕೆ ಕೂಡ ಕೊಟ್ಟಿದ್ದೀನಿ, ಕೊಡಿಸಿದ್ದೀನಿ.
ಸರ್, ಮತ್ತೆ ನಿಮ್ಗಿರೋ ಕಾಳಜಿ BBMP ಆಫೀಸರ್ಗಳಿಗೆ ಇಲ್ವಾ? ಅಂದ್ರ
ಆಯಿತಾ, ಒಂದು ನಿಮಿಷ ಕೊಡಿಸಿದ್ದೀನಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ. ನಾನು ಎಲ್ಲವನ್ನು ಕೂಡ ಅವ್ರಿಗೆ ವಿವರವಾಗಿ ತಿಳಿಸಿದ್ದೇನೆ. ಆಯಿತಾ, ಅದನ್ನು ಬೇಗ ಮಾಡಿಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ.
ಸ್ಥಳ ಪರಿಶೀಲನೆ ಅಂತ ಹೇಳಿ ಬಂದಿದ್ರು, ಆದ್ರೆ ಎಲ್ಲೂ ಕೂಡ ಹೋಗದೆ ಬರೀ ರಸ್ತೆಯಲ್ಲಿ ಒಂದು 4 ಹೆಜ್ಜೆ ನಡೆದು ಮತ್ತೆ AC ಬಸ್ಸಲ್ಲಿ ವಾಪಸ್ ಹೋದ್ರು.
ಸರ್, ಈಗ ಇಲ್ಲಿ ಎಷ್ಟು ಹಾನಿ ಆಗಿದೆ ತಮಗೂ ಕೂಡ ಗೊತ್ತು ಸರ್.
ಅಲ್ಲ ಅಲ್ಲ, ಗೊತ್ತಿದೆ ಗೊತ್ತಿದೆ.
ಇಲ್ಲಿನ ವಾಸ್ತವ ಸ್ಥಿತಿ ತಿಳಿಸ್ಕೊಡುವಂತ ಪ್ರಯತ್ನಗಳಾಗ್ಲಿಲ್ಲ. ನಿಮ್ಮ ಕ್ಷೇತ್ರದ ಜನನೇ ಇರ್ರಿ ಮಾತು.
ಇಲ್ಲ ಇಲ್ಲ, ಇದು ಎರಡು ಅಲ್ಲಿ ಕೂಡ ಬಂದಿದ್ರು. ಎಲ್ಲಿ ಸ್ಟಾಮ್ ಔಟ್ ಡ್ರೈನ್ ಬ್ರಿಡ್ಜ್ ಹತ್ರ ಅಲ್ಲಿ ಕೂಡ ನಾನು ಅಲ್ಲಿಂದನೂ ಕೂಡ ನಾನು ವಿವರವಾಗಿ ಹೇಳ್ಕೊಂಬಂದಿದ್ದೀನಿ. ಅವ್ರಿಗೆ ಎಲ್ಲೋ ಒಂದು ಕಡೆ ಗುತ್ತಿಗೆದಾರರಿಗೆ ಬಿಲ್ಲನ್ನು ಕೊಟ್ಟಿರಲಿಲ್ಲ ಅನ್ನೋದು ಅವರು ನನ್ನ ಗಮನಕ್ಕೆ ತಂದಿದ್ದಾರೆ. ಅದನ್ನು ಅವ್ರ ಗಮನಕ್ಕೂ ತಂದಿದ್ದೇನೆ.
ಅಲ್ಲ ಸರ್, ಪರಿಶೀಲನೆಗೆ ಅಂತ ಬಂದವರು ಜನರ ಪ್ರಶ್ನೆಗೆ ಉತ್ತರ ಕೊಡೋದಾಗ್ಲಿ ಅಥವಾ ಸ್ಥಳ ಪರಿಶೀಲನೆ ಕೂಡ ಮಾಡ್ಲಿಲ್ಲ. ಬಂದ್ರು, AC ಬಸ್ಸಲ್ಲಿ ಇಳಿದ್ರು, 4 ಹೆಜ್ಜೆ ಇಟ್ರು, ಮತ್ತೆ ವಾಪಸ್ ಹೋದ್ರು. ಇಲ್ಲಿ 4-5 ದಿವಸದಿಂದ ನೀರ್ ತುಂಬಿಕೊಂಡಿತ್ತು.
ಸರ್, ಒಂದ್ ಕಡೆ ರೆಡ್ ಕಾರ್ಪೆಟ್ ಹಾಕ್ತೀರಿ, ಇನ್ನೊಂದು ಕಡೆ AC bus ಇಳಿಯಕ್ಕೆ ಆಗಂಗಿಲ್ಲ, ಜನರ ಸಮಸ್ಯೆ ಕೇಳಂಗಿಲ್ಲ, ಜನರ ಆಕ್ರೋಶ ಇದು.
ಸಿಎಂ ಬರ್ತಾರೆ ಅನ್ನೋ ಕಾರಣಕ್ಕೆ. ಹೌದು,
ಅಲ್ಲ, ಜನರ ಆಕ್ರೋಶ ಇದ್ದೇ ಇದೆ, ಪಾಪ ಅವ್ರಿಗೆ ನೋವು ಆಗಿದೆ.
ಅಲ್ಲ ಸರ್, ಇಲ್ಲಿ
ಕಳೆದ 10-12 ವರ್ಷಗಳಿಂದ ಮಳೆ ಬಂದಂಥ ಸಂದರ್ಭದಲ್ಲಿ ಸತತವಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಅದು ನನಗೂ ಗೊತ್ತಿದೆ. ಬಟ್ ಏನು ಮಾಡೋದು, ಸಹಕಾರಗಳು
ಅಲ್ಲ ಸರ್, 3-4 ದಿನದ ಇಲ್ಲಿನ ಪರಿಸ್ಥಿತಿ ಏನು ಅಂತ ನಿಮಗೆ ಗೊತ್ತಿದೆ.
ಸರ್, ನಿಮ್ಮ ವಲಯದ BBMP ಅಧಿಕಾರಿಗಳು ನಿಮ್ಮ ಮಾತು ಕೇಳಂಗಿಲ್ಲ ಅಂತೆ.
ನಾನು ಸತತವಾಗಿ
ಕೇಳಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇರ್ಲಿಲ್ಲ. ನೀವು ವಾಕ್ ಮಾಡ್ತೀರಿ, ಬರ್ತೀರಿ, ಸ್ಥಳ ಪರಿಶೀಲನೆ, ಅಧಿಕಾರಿಗಳಿಗೆ ಹಾಕಿಲ್ಲ ಕಾಳಜಿ.
ಅಧಿಕಾರಿಗಳು ಕೂಡ ನಾನು ಸೂಚನೆ ಕೊಟ್ಟಿದ್ದೇನೆ. ಅವ್ರಿಗೆ ಏನೇನು ಸಹಕಾರ ಕೊಡಬೇಕು, ಅವ್ರಿಗೆ ಯಾವ ರೀತಿ ತಗೊಂಡೋಗಿ ಒಳ್ಳೆ ರೂಮ್ಸ್ ಮಾಡಿ ಒಳ್ಳೆ ರೂಮಲ್ಲಿಟ್ಟು ಅವ್ರಿಗೆ ಊಟದ ವ್ಯವಸ್ಥೆ, ಅವ್ರಿಗೆ ಕಾಫಿ ಗೀಫಿ ಎಲ್ಲವನ್ನು ಕೂಡ ಮಾಡ್ತಾಯಿದ್ದಾರೆ.
ಬನ್ನಿ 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 ಸರ್, ಈಗ ಅವ್ರು ಕೇಳ್ತಿದ್ದಾರೆ, ಉತ್ತರ ಕೊಡಿ ನಮ್ಗೆ ಅಂತ ಹೇಳಿ.
ಏ ಸುಮ್ಮನೆ ರಾಮ ನೀವು
ಈಗ ಆ ಏರಿಯಾ ಜನ ನಿಮ್ಮ ಕ್ಷೇತ್ರದ ಜನ ಕೇಳ್ತಿದ್ದಾರೆ
ನೋಡಿ, ಅವ್ರ ಕಷ್ಟ ನನಗೆ ಗೊತ್ತಿದೆ. ಹಂಗಾಗಿ ನಾನು ದಿನನಿತ್ಯ ಅವ್ರ ಜೊತೆಗಿರೋನು. ಅವ್ರೀಗ ನೋಡಿ, ಟೋನಿ ಅವರಿದ್ದಾರೆ, ಇವರು ಶಿರ್ಡಿ ಸಾಯಿ ದೇವಸ್ಥಾನದ ಸಮಿತಿ ಅಧ್ಯಕ್ಷರಿದ್ದಾರೆ. ಸೊ ಎಲ್ಲರೂ ಕೂಡ ನನಗೆ ಗೊತ್ತಿರ್ತಕ್ಕಂಥವ್ರು. ನಾನು ಇವತ್ತಿಂದ ನೋಡೋದಲ್ಲ, ಆಗಿದೆಯಾ ಸ್ವಲ್ಪ ಆಗಿರ್ತಕ್ಕಂಥದ್ದು ನಾನು ಒಪ್ಕೋತಾ ಇದ್ದೇನೆ.
ಸರ್, ಏನ್ ಪ್ರಯೋಜನ ಆಗ್ತಾ ಇದೆ ಸರ್?
ಪರಿಹಾರ ಮಾಡ್ತೀವಿ ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀರಾ, ತಾತ್ಕಾಲಿಕ ಪರಿಹಾರ ಆಗ್ತಾ ಹಿಂದ್ಗಡೆ ರೈಲ್ವೆ ಟ್ರ್ಯಾಕ್ ತೆಗೆದ್ರೆ ಹೋಗುತ್ತೆ ಅನ್ನೋದು ಒಂದು ಅಲಳಿದೆ ಜನರದು.
ಅದಕ್ಕೆ ಆ ಕೆಲಸನ ನಾನು ಹಿಂದಿನ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ, ಬಸವರಾಜ ಬೊಮ್ಮಾಯಿಯವರಿದ್ದಂಥ ಸಂದರ್ಭದಲ್ಲಿ ಅದನ್ನು ಅನುಮೋದನೆ ಮಾಡಿಸಿದೆ. ಮಾಗಿ ಕಾಮಗಾರಿ ಕೂಡ ಸ್ಟಾರ್ಟ್ ಆಗಿದೆ. ಬೇಕಾದ್ರೆ ಕೇಳಿ, ಒಂದು 10 ಸರಿ ನಾನು ಹೋಗಿದ್ದೀನಿ ಆ ಸ್ಥಳಕ್ಕೆ. 10 ಬಾರಿ ಅಲ್ಲಿ ವಿಸಿಟ್ ಮಾಡಿದ್ದೀನಿ.
ಒಂದು ನಿಮಿಷ 7 ಗಂಟೆ ಕೇಳಬೇಕು. 10 ಬಾರಿ ವಿಸಿಟ್ ಮಾಡಿ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ಎಲ್ಲೋ ಒಂದು ಕಡೆ ಅವರು ಒಂದು ಹಂತಕ್ಕೆ ಮಾಡಿದ್ದಾರೆ, ಅವ್ರಿಗೆ ಹಣ ಪಾವತಿ ಮಾಡಬೇಕಾಗಿ ಮಾಡಿರಲಿಲ್ಲ.
ಬನ್ನಿ ಅಮ್ಮ ಬನ್ನಿ,
ಸೊ ಈಗ ನಾನು ಆಯುಕ್ತರ ಹತ್ರ ಕೂಡ ಹಲವಾರು ಬಾರಿ ಫೋನ್ ಮುಖೇನ ಮಾತಾಡಿದೆ. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದೆ, ಉಪಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದೆ. ಕೂಡಲೇ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಹಣ ರಿಲೀಸ್ ಮಾಡಿದ್ರೆ, ಆ ಕೆಲಸ ಮಾಡಿದ್ರೆ ಈ ಸಮಸ್ಯೆ ಇದಾಗ್ತದೆ.
ಇರಿ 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 ಸರ್, ಒಂದ್ ನಿಮಿಷ ಇರಿ, ಅಲ್ಲಿ
ಸೊ ಹಂಗಾಗಿ ಅದಾದರೆ ಮಾತ್ರ ಇದು ಸಾಧ್ಯ. ನಾನು ಅವ್ರಿಗೆ ಸುಳ್ಳು ಹೇಳಿ ಹೋಗುವಂಥದ್ದು ಜಸ್ತಿಲ್ಲ. ಯಾಕಂದರೆ ಟೋನಿ ಅವ್ರಿಗೆ ಇವರೆಲ್ಲ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಸರ್, ಒಂದ್ ನಿಮಿಷ,
ಅವ್ರು ಯಾವುದೇ ಸಂದರ್ಭದಲ್ಲಿ ಬಂದಾಗ ಕೂಡ ನಾನು ಅವ್ರ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದೀನಿ, ಅವ್ರಿಗೆಲ್ಲ ರೀತಿಯ ಸಹಕಾರ ಕೊಟ್ಟಿದ್ದೀನಿ.
ಒಂದ್ ನಿಮಿಷ ಸರ್. ಸಿಎಂಗೆ ಅದೇ ನಾನು ರಿಕ್ವೆಸ್ಟ್ ಮಾಡಿದೆ, MLA ಸಾಹೇಬ್ರು ಏನ್ ಮಾಡೋಕ್ಕಾಗುತ್ತೆ, ಯಾರು ಏನ್ ಮಾಡೋಕ್ಕ, ನೀವು ಬಿಡುಗಡೆ ಮಾಡ್ಬೇಕಲ್ಲ ದುಡ್ಡು, ಅವ್ರು ಊರ್ವರ್ ಕೊಟ್ಟು ಬರಬೇಕು, ಯಾಕೆ ನೀವು ದುಡ್ಡು ಮಾಡಿಲ್ಲ ಅಂತ ಕೇಳಿದ್ರು.
ಹಾಂ, ಅದು ಸಮಸ್ಯೆ ಆಗಿದೆ.
ಮತ್ತೆ ಸಿಎಂ ಹೇಳಿದ್ರು ಇಲ್ಲ ನಾನು
ಬನ್ನಿ ಸರ್. ಈಗ ಇರಿ ಇರಿ ಇರ್ರಿ, ಇಲ್ಲಿ ಕ್ಯಾಮರಾ ರೋಲ್ ಇರುತ್ತೆ, ಒಂದ್ ನಿಮಿಷ ಬನ್ನಿ.
ಅವರು ಕೂಡ ಅಸೋಸಿಯೇಷನ್ ಈ ಲೇಔಟ್ ಸಂಬಂಧಪಟ್ಟವ್ರೆ.
ಹೌದು ಸರ್, ಮಾತಾಡ್ಲಿ, ಇಲ್ಲಿ ಕ್ಯಾಮರಾ ಹೋಗ್ತಾ ಇರುತ್ತೆ, ಆಮೇಲೆ ಮಾತಾಡ್ಲಿ, ಸಪ್ರೇಟ್ ಮಾತಾಡಿ.
ಅದು ನಾನು ಹೇಳೋಕ್ಕಾಗಲ್ಲ, ನಾನು ಆ ವಿಚಾರನ ಹೇಳೋಕ್ಕಲ್ಲ. ಅದು ಅವ್ರಿಗೆ ಅವರ ವೈಯಕ್ತಿಕ ಬಿಟ್ಟಿರ್ತದೆ.
ಅಲ್ಲಿ ಹೆಣ್ಮಕ್ಳು ಮಾತಾಡ್ತಿದ್ದಾರೆ, ಇವ್ರ ಮಧ್ಯ ಮಧ್ಯದಲ್ಲಿ.
2 ದಿನದ ಹಿಂದೆ ಸ್ಥಳದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಗೊತ್ತು. ಎಸಿ ಬಸ್ ಅವಶ್ಯಕತೆ ಇತ್ತ ಸರ್ ವೀಕ್ಷಣೆಗೆ?
ಸರ್
ಎಸಿ ಬಸ್ ಅವಶ್ಯಕತೆ ಇತ್ತ ಈ ಜಾಗಕ್ಕೆ?
ಈಗ ಅವರು ಇಲ್ಲಿ ಬಸ್ಸಲ್ಲೇ ಬರ್ಬೇಕಲ್ಲ, ಇದೇನೋ ಬರೋದೇನು.
ಸರ್ ಅಟ್ಲೀಸ್ಟ್ ಕ್ಷೇತ್ರದ ಶಾಸಕರಿದ್ದೀರಿ, ಕ್ಷೇತ್ರ ಜನರ ಸಮಸ್ಯೆ ಏನು ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವರ ಪರವಾಗಿ ಆದ್ರೂ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತೇಳಿ ಕ್ಷೇತ್ರ ಜನರದ ಆಶಯ.
ಒಂದು ನಿಮಿಷ, ಅವ್ರು ಬರಿಲ್ಲ ನಾನು ಹೆಂಗೆ ಕೈ ಹಿಡಿದು ಕರ್ಕೊಂಡು ಹೋಗೋದು?
ಆಗ್ತಾ ಇಲ್ಲ,
ಈಗ ಒಂದು ನಿಮಿಷ, ನಾನು ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಹೋಗುವಂಥದ್ದು ಅಲ್ಲ.
ಬರಲ್ಲ ಅಂದ್ರ ಸರ್ ಅವರು? ಅಲ್ಲ, ಬರಲ್ಲ ಅಂದ್ರ ಅಂತ
ಈಗ ನನ್ನದೇ ಬೇರೆ, ನನ್ನದೇ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದ್ದೀನಿ. ಹಂಗಾಗಿ ನಾನು ಎಲ್ಲೋ ಒಂದು ಕಡೆ ಅವ್ರ ಜೊತೆ ಎಲ್ಲಿ ಗಂಟೆ ಬರ್ತಾರೆ ಅಲ್ಲಿ ಗಂಟೆ ಹೋಗಿದ್ದೀನಿ. ಅವ್ರು ಬರಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗ್ತದೆ ಅವ್ರಿಗೆ?
ಇರ್ರಿ ಅವ್ರು
ಅದನ್ನ ಅಲ್ಲ, ಅದು ನಾವು ಅವ್ರನ್ನೇ ಕೇಳಬೇಕು ಯಾಕೆ ಬಂದಿಲ್ಲ
ಅಲ್ಲ, ನೀವು ಕೇಳಿದ್ರ ಸರ್ ಬರ್ತಿದ್ದಂಗೆ ಬನ್ನಿ ಸರ್ ಅಂತ ಕೇಳಿದ್ರ?
ಸರ್? ಬರ್ತಾ ಇದ್ದೀವಿ ಎಲ್ಲ ಹೇಳಿದ್ದಾರೆ. ಮತ್ತು ಅವರು 2 ಸರಿ ಬಂದಿದ್ದಾರೆ, ಹಿಂದಿನ ಮುಖ್ಯಮಂತ್ರಿಗಳಿದ್ದಾಗೂ ಕೂಡ ಬಂದಿದ್ದಾರೆ. ಹಂಗಾಗಿ ಅವ್ರಿಗೆ ಗೊತ್ತಿದೆ. ಹಂಗಾಗಿ ಮತ್ತೆ ಮತ್ತೆ ಏನು ಅಂತೇಳಿ ಹೋಗಿದ್ದಾರೆ.